ಮನೆಯ ಜವಾಬ್ದಾರಿ ಗೊತ್ತಿರುವ ವ್ಯಕ್ತಿಗಳಿಗೆ ಗೊತ್ತು ಮನೆಯ ಪರಿಸ್ಥಿತಿ ಏನು ಅಂತ. ಸಮಸ್ಯೆ ಬಂದಾಗ, ಕೈಯಲ್ಲಿ ದುಡ್ಡು ಇಲ್ಲ ಅಂದಾಗ ಈ ಥರ ಘಟನೆಗಳು ನಡೆಯುತ್ತದೆ. ಆದರೆ ಏನೇ ಒಂದು ಮಾಡಿದರೂ ಯೋಚಿಸಿ ಮಾಡಬೇಕು, ಇಲ್ಲ ಅಂದರೆ ಪ್ರತಿದಿನ ನರಕವೇ ಆಗಿರುತ್ತದೆ. ಹಾಗೆ ಬೆಳಗ್ಗೆ ಎದ್ದರೆ ಕೆಲಸ, ಸಂಜೆ ಆಗುತ್ತಲೇ ಖಾಲಿ ಜೇಬು, ದುಡ್ಡು ಎಲ್ಲಿಗೆ ಹೋಯಿತು ಅಂತ ಯೋಚನೆ ಮಾಡಿದಾಗ ಗೊತ್ತಾಗುತ್ತದೆ ಮನೆಯ ಜವಾಬ್ದಾರಿಗಳು ವಹಿಸಿದ್ದೇನೆಂದು. ಆದರೆ ಕೆಲವರಿಗೆ ಓದುವಾಗ ತಿಳಿಯಲಿಲ್ಲ ಅಪ್ಪನ ಕಷ್ಟ ಹಾಗೂ ಅಮ್ಮನ ಬುದ್ಧಿಮಾತು. ಹಾಗೆ ಬದುಕು ಎಷ್ಟೊಂದು ಕಠಿಣ ಎಂದು ಮನಬಿಟ್ಟು ಯಾವುದೋ ಕೆಲಸಕ್ಕಾಗಿ ಅಲೆಯುವಾಗ ಅರಿವಾಗುತ್ತದೆ. ಆದರೆ ಖಾಲಿ ಹೊಟ್ಟೆಯಲ್ಲಿ ಮಲಗುವಾಗ ತಿಳಿಯುತ್ತದೆ ಜವಾಬ್ದಾರಿಗಳ ಪಾಠ. ಮನೆಯ ಜವಾಬ್ದಾರಿ ಅಷ್ಟು ಸುಲಭದ ಮಾತಲ್ಲ, ತುಂಬ ಕಠಿಣ ಇರುತ್ತದೆ. ಆದರೆ ಅವುಗಳನ್ನು ಪೂರೈಸಲು ಪ್ರಯತ್ನಿಸಿ, ಆಗ ನಿಮಗೆ ತಿಳಿಯುತ್ತದೆ. ಆದರೆ ಒಂದು ಮಾತು, ಜವಾಬ್ದಾರಿ ಕಳೆದುಕೊಳ್ಳಲು ಹಾಗೂ ತೆಗೆದುಕೊಳ್ಳುವ ನಿರ್ಧಾರಗಳಲ್ಲಿ ಎಷ್ಟೋ ಜೀವನಗಳು ಬಲಿಯಾಗುತ್ತದೆ. ಹಾಗೂ ಈ ಒಂದು ಪದ ನಮ್ಮ ಎಲ್ಲ ಕನಸುಗಳನ್ನು ನಾಶ ಮಾಡುತ್ತದೆ. ಆದರೆ ಒಂದಂತೂ ಸತ್ಯ, ಜೀವನದಲ್ಲಿ ಜವಾಬ್ದಾರಿ ಅನ್ನೋದು ಇದ್ದರೆ ಜೀವನದಲ್ಲಿ ಬರೋ ನೋವೆಲ್ಲವೂ ಕೂಡ ಕಷ್ಟ ಅಂತ ಅನಿಸುವುದಿಲ್ಲ. ಯಾರು ಜವಾಬ್ದಾರಿ ತೆಗೆದುಕೊಳ್ಳಲು ತಯಾರಾಗುತ್ತಾರೋ ಅವರಿಗೆ ಮಾತ್ರ ತೊಂದರೆಗಳು ಬರುತ್ತವೆ. ಹಾಗೆಯೇ ಜವಾಬ್ದಾರಿ ತೆಗೆದುಕೊಂಡವರು ಯಾವಾಗಲೂ ಕೂಡ ಸೋಲುವುದಿಲ್ಲ, ಗೆಲ್ಲುತ್ತಾರೆ ಮತ್ತು ಹೊಸದನ್ನು ಕಲಿಯುತ್ತಾರೆ. ಜೀವನದಲ್ಲಿ ನಲಿದಾಡುವ ಹದಿಹರೆಯದ ವಯಸ್ಸಿನಲ್ಲಿ ಕರ್ತವ್ಯ ಹಾಗೂ ಜವಾಬ್ದಾರಿ ಎಂಬ ಭಾರ ಹೊತ್ತವರಿಗೆ ಖಂಡಿತವಾಗಿಯೂ ಅವರಿಗೆ ಮುಂದೊಂದು ದಿನ ಒಳ್ಳೆಯ ಸಮಯ ಬಂದೇ ಬರುತ್ತದೆ.